ಸ್ನೇಹಿತರೆ, ನಮಗೆಲ್ಲ ಗೊತ್ತಿರುವಂತೆ ನಮ್ಮ ದೇಶದ ರಾಜಕೀಯ ಪಕ್ಷಗಳು ತಮ್ಮ ಪಕ್ಷದ ಪರವಾಗಿ ಚುನಾವಣೆಗಳಲ್ಲಿ ಜನಾಭಿಪ್ರಾಯವನ್ನು ಮೂಡಿಸಲು, ಜನರ ಗಮನವನ್ನು ತನ್ನ ಪಕ್ಷದತ್ತ ಸೆಳೆಯಲು ಅನೇಕ ರಾಜಕೀಯ ತಂತ್ರಗಾರರನ್ನು ನೇಮಕ ಮಾಡಿಕೊಳ್ತಾ ಕೊಳ್ಳುವ ವಿಷಯ ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಕೂಡ ದೇಶದ ಪ್ರಮುಖ ಎರಡು ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಇಡೀ ದೇಶದಲ್ಲಿ ತಮ್ಮ ಪರವಾಗಿ ಜನಾಭಿಪ್ರಾಯವನ್ನು ಮೂಡಿಸಲು ರಾಜಕೀಯ ತಂತ್ರಜ್ಞರನ್ನು ನೇಮಿಸಿಕೊಂಡು ಬರ್ತಿರ್ತಕ್ಕಂಥ ಒಂದು ಪದ್ಧತಿ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಗೊತ್ತಿರುವ ವಿಷಯವೇ ಆಗಿದೆ. ಭಾರತ ದೇಶದ ಪ್ರಮುಖ ರಾಜಕೀಯ ತಂತ್ರಜ್ಞ ಎಂದೇ ಪ್ರಖ್ಯಾತಿಯನ್ನು ಪಡೆದಿದ್ದಂತಹ prashanthkishor ಅವರು ಕಳೆದ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಕಾಂಗ್ರೆಸ್ ಪಕ್ಷದ ತನ್ನ ಸಂಘವನ್ನು ತೊರೆದ ನಂತರ prashanthkishor ಅವರ ಶಿಷ್ಯ, ಅದೇ ತಂಡದಲ್ಲಿದ್ದಂತಹ ಸದಸ್ಯ ಸುನಿಲ್ ಕುನುಗೋಳ್ ಅವರು ಕರ್ನಾಟಕದ ಮೂಲದ ವ್ಯಕ್ತಿ ಕಾಂಗ್ರೆಸ್ನ ಪರವಾಗಿ ತನ್ನ ರಾಜಕೀಯ ತಂತ್ರಗಾರಿಕೆಯನ್ನು ರೂಪಿಸೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಬಂದಿದ್ದರು. ಇತ್ತೀಚೆಗೆ ತಾನೇ ಕರ್ನಾಟಕ ಹಾಗೂ telangana ರಾಜ್ಯಗಳಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಗಳಲ್ಲಿ ಆ ಎರಡೂ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಅತ್ಯಂತ ಹೆಚ್ಚು ಕಾರಣಭೂ ಕಾರಣೀಭೂತರಾಗಿರ್ತಕ್ಕಂಥವರು ಸುನಿಲ್ ಕುನುಗೋಳ್ ಅಂದರೆ ತಪ್ಪಾಗಲಾರದು. ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದಂತಹ ಬಿ ಜೆ ಪಿ ಪಕ್ಷದವರ ವಿರುದ್ಧ ಅನೇಕ ಅಭಿಯಾನಗಳನ್ನು ಆರಂಭಿಸೋದ್ರ ಮೂಲಕ ಕಾಂಗ್ರೆಸ್ನ ಪರವಾಗಿ ಇಡೀ ರಾಜ್ಯದಲ್ಲಿ ಜನಾಭಿಪ್ರಾಯವನ್ನು ಮೂಡಿಸೋದರಲ್ಲಿ ಸುನಿಲ್ ಕುನುಗೋಳ್ ಅವರು ಯಶಸ್ವಿಯಾಗಿದ್ದರು ಅಂತಲೇ ಹೇಳ್ಬೋದು. ಆ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಭರ್ಜರಿಯಾಗಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು ಅಂತಲೇ ಹೇಳ್ಬೋದು. ಅದೇ ರೀತಿ telangana ದಲ್ಲಿ ಅಧಿಕಾರದಲ್ಲಿದ್ದಂತಹ ಕೆ ಸಿ ಚಂದ್ರಶೇಖರ್ ರಾವ್ ಅವರ ಸರ್ಕಾರದ ವಿರುದ್ಧ ಜನಾಭಿಪ್ರಾಯವನ್ನು ಮೂಡಿಸೋದ್ರ ಮೂಲಕ ಆ ಸರ್ಕಾರದ ವಿರುದ್ಧ ಅನೇಕ ಹೋರಾಟಗಳನ್ನು ರೂಪಿಸೋದ್ರ ಮೂಲಕ ಈ ಬಾರಿ telangana ದಲ್ಲೂ ಕೂಡ revanthreddy ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದರಲ್ಲಿ ಸುನಿಲ್ ಕುನುಗೋಳ್ ಅವರ ತಂತ್ರಗಾರಿಕೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದೆ ಅಂತಕ್ಕಂಥ ಒಂದು ಸುದ್ದಿ ಇದೀಗ ನಮಗೆಲ್ಲ ತಿಳಿದಿರ್ತಕ್ಕಂಥದ್ದೇ. ಸದ್ಯ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜಕೀಯ ಸಲಹೆಗಾರರು ಕೂಡ ಆಗಿರ್ತಕ್ಕಂಥ ಕುನುಗೋಳ್ ಅವರು ಇದೀಗ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡದೊಂದು ಶಾಕನ್ನೇ ನೀಡಿದ್ದಾರೆ ಅಂತ ಸುದ್ದಿ ಹೊರಬಿದ್ದಿದೆ. ಬನ್ನಿ ಸ್ನೇಹಿತರೆ, ಸುನಿಲ್ ಕುನುಗೋಳ್ ಅವರು ಎ I C ಸಿಗೆ ಕೊಟ್ಟಿರ್ತಕ್ಕಂಥ ಶಾಕ್ ಆದರೂ ಏನು, ಅದರಿಂದ ಕಾಂಗ್ರೆಸ್ಗೆ ಆಗ್ಬೋದಾದ ನಷ್ಟ ಏನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. prashanthkishor ಅವರು ಕಾಂಗ್ರೆಸ್ಸನ್ನು ತೊರೆದ ನಂತರ ಅವರ ಸ್ಥಾನವನ್ನು ತುಂಬಿ ಕಾಂಗ್ರೆಸ್ನ ಪರವಾಗಿ ಜನಾಭಿಪ್ರಾಯವನ್ನು ಮೂಡಿಸೋದ್ರಲ್ಲಿ ಪ್ರಮುಖ ತಂತ್ರಗಾರಿಕೆಯಲ್ಲಿ ತೊಡಗಿದ್ದಂತಹ ಸುನಿಲ್ ಕುನುಗೋಳ್ ಅವರು ಇದೀಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ತಾನು ಕಾಂಗ್ರೆಸ್ ಪರವಾದ ಪಕ್ಷದ ಪರವಾಗಿ ಕೆಲಸ ಮಾಡೋದಿಲ್ಲ ಅಂತಕ್ಕಂಥ ಘೋಷಣೆಯನ್ನು ಮಾಡೋದ್ರ ಮೂಲಕ ಇದೀಗ rahulgandhi ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡದೊಂದು ಶಾಕನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಸುನಿಲ್ ಕುನುಗೋಳ್ ಅವರ ಈ ಒಂದು ಸಡನ್ ನಿರ್ಧಾರಕ್ಕೆ ಕಾರಣವೇನು? ಸುನಿಲ್ ಕುನುಗೋಳ್ ಅವರು ಕಾಂಗ್ರೆಸ್ ಪಕ್ಷದಿಂದ ದೂರ ಆಗೋದಕ್ಕೆ ಆಗಿರ್ತಕ್ಕಂಥ ಪ್ರಮುಖ ಅಂಶ ಏನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊನ್ನೆ ತಾನೇ ನಡೆದಂತಹ ಪಂಚರಾಜ್ಯಗಳ ಚುನಾವಣೆಯ ವೇಳೆಗೆ rajastan ಹಾಗೂ madyapradesh ದ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಸುನಿಲ್ ಕುನುಗೋಳ್ ಅವರ ಮಾತನ್ನು ಕಡೆಗಣಿಸೋದ್ರ ಮೂಲಕ ಆ ಎರಡೂ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯ ಸೋಲನ್ನು ಕಂಡಿತ್ತು. ಅದೇ ರೀತಿ telangana ದ revanthreddy ಅವರು ಸುನಿಲ್ ಕುನುಗೋಳ್ ಅವರ ಸಲಹೆಯನ್ನು ಸ್ವೀಕರಿಸಿ ಅವರು ಹೇಳಿದ್ದಂತಹ ತಂತ್ರಗಾರಿಕೆಯನ್ನು ಬಳಸಿ telangana ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿಯಾಗಿ ಅಧಿಕಾರಕ್ಕೆ ಬಂತು ಅಂತಲೇ ಹೇಳ್ಬೋದು. ಇದೆಲ್ಲ ಬೆಳವಣಿಗೆ ನಂತರ ಇದೀಗ ಲೋಕಸಭಾ ಚುನಾವಣೆ ಎದುರಾಗ್ತಾ ಎದುರಾಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸುನಿಲ್ ಕುನುಗೋಳ್ ಅವರು ನಾನು ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾವುದೇ ಕಾರಣಕ್ಕೂ ಕೆಲಸವನ್ನು ಮಾಡೋದಿಲ್ಲ, ನಾನು ಈ ಬಾರಿ ಕೇವಲ ಮು ಇಷ್ಟರಲ್ಲೇ ನಡೀತಿರ್ತಕ್ಕಂಥ ಮಹಾರಾಷ್ಟ್ರ ಹಾಗೂ hariyana ವಿಧಾನಸಭಾ ಕ್ಷೇತ್ರಗಳ ಮೇಲೆ ತನ್ನ ಕೇಂದ್ರವನ್ನು ಗಮನ ಗಮನವನ್ನು ಕೇಂದ್ರೀಕರಿಸ್ತೀನಿ ಅಂತ ಹೇಳೋದ್ರ ಮೂಲಕ ರಾಷ್ಟ್ರದ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡದಾದ ಒಂದು ಶಾಕನ್ನು ನೀಡಿದ್ದಾರೆ. ಹಾಗಾದರೆ ಸುನಿಲ್ ಕುನುಗೋಳ್ ಅವರ ಈ ದಿಢೀರ್ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನು ವಿಶ್ಲೇಷಣೆ ಮಾಡೋದಾದರೆ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ಹೀನಾಯ ಸ್ಥಿತಿ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಗೆಲ್ಲೋದಿಲ್ಲ ಅಂತಕ್ಕಂಥದ್ದನ್ನು ಮನಗಂಡಿದರ ಕುನುಗೋಳ್ ಅಂತಕ್ಕಂಥ ಅನುಮಾನ ನಮಗೆಲ್ಲ ಈ ಸಂದರ್ಭದಲ್ಲಿ ಬರೋದು ಸಹಜ.
ಕಾಂಗ್ರೆಸ್ ನೇತೃತ್ವದ I N D I A ಮೈತ್ರಿಕೂಟದ ಒಂದು ಸೀಟು ಹಂಚಿಕೆ ವಿಚಾರದಲ್ಲಿ ನಡೀತಿರ್ತಕ್ಕಂಥ ಗೊಂದಲ, ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬಹುದಾದಂಥ ಯಾವುದೇ ಒಬ್ಬ ನಾಯಕ ಇಲ್ಲದೆ ಇರೋದು ಸುನಿಲ್ ಕುನುಗೋಳ್ ಅವರ ಈ ನಿರ್ಧಾರಕ್ಕೆ ಕಾರಣನ ಅಂತಕ್ಕಂಥದ್ದು ನಮಗೆಲ್ಲ ಈಗ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇನ್ನೊಂದು ಮಾಹಿತಿಯ ಪ್ರಕಾರ ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ನಾಯಕರು ಸುನಿಲ್ ಕುನುಗೋಳ್ ಅವರಿಗೆ ತಾವು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪರವಾಗಿ ತಂತ್ರಗಾರಿಕೆಯನ್ನು ರೂಪಿಸೋದು ಬೇಡ, ಅದರ ಬದಲಾಗಿ ಇಷ್ಟರಲ್ಲೇ ನಡೆಯಲಿರುವ ಹರಿಯಾಣ ಹಾಗೂ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಗಳ ಕಡೆಗೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ ಅಂತ ಹೇಳಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೀಗ ಲಭ್ಯವಾಗಿದೆ. ಹಾಗಾದರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತನ್ನನ್ನು ತನ್ನ ಸೋಲನ್ನು ಈಗಲೇ ಒಪ್ಕೊಂಡಿದೆಯಾ ಅಂತಕ್ಕಂಥ ಅನುಮಾನ ನಮಗೆಲ್ಲ ಬರ್ತಿರ್ತಕ್ಕಂಥ ಸಹಜ. ಅತ್ಯಂತ ಪ್ರಮುಖ ಮತ್ತೊಂದು ಪಾದಯಾತ್ರೆಯನ್ನು ಸ rahulgandhi ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಸುನಿಲ್ ಕುನುಗೋಳ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ದೊಡ್ಡ ಸಮಸ್ಯೆಯಾಗಿ ಕಾಡೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಈಗಾಗಲೇ ಸುನಿಲ್ ಕುನುಗೋಳ್ ಅವರ ತಂಡ ಮಹಾರಾಷ್ಟ್ರ ಹಾಗೂ ಹರಿಯಾಣ ಎರಡೂ ರಾಜ್ಯಗಳಲ್ಲಿ ಬೀಡು ಬಿಡೋದ್ರ ಮೂಲಕ ಆ ಎರಡೂ ರಾಜ್ಯಗಳ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ತಂತ್ರಗಾರಿಕೆಯನ್ನು ರೂಪಿಸೋದ್ರಲ್ಲಿ ತೊಡಕೊಂಡಿದೆ ಅಂತಕ್ಕಂಥ ಮಾಹಿತಿ ಇದೀಗ ಕುನುಗೋಳ್ ತಂಡದಿಂದ ಹೊರಬಿದ್ದಿದೆ. ಈ ಎಲ್ಲ ಬೆಳವಣಿಗೆಯನ್ನು ಗಮನಿಸಿದರೆ ಕಾಂಗ್ರೆಸ್ ಪಕ್ಷ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಸತ್ಯವನ್ನು ಒಪ್ಕೊಂಡಿದೆಯಾ, ಅಥವಾ ಸುನಿಲ್ ಕುನುಗೋಳ್ ಅವರನ್ನು ಕೇವಲ ಹರಿಯಾಣ ಹಾಗೂ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಗೆ ನೇಮಿಸೋದ್ರ ಮೂಲಕ ಕೇಂದ್ರದ ವಿಷಯವನ್ನು ನಾವು ಬಿಟ್ಟು ಮೊದಲು ರಾಜ್ಯಗಳನ್ನು ಗೆಲ್ಲೋದ್ರ ಕಡೆ ಗಮನ ಕೊಡೋಣ ಅಂತಕ್ಕಂಥ ಒಂದು ಮನಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ಬಂದಿದೆಯಾ ಅಂತಕ್ಕಂಥ ಅನುಮಾನ ನಮಗೆಲ್ಲ ಮೂಡ್ತಾ ಇದೆ. ಕಾದು ನೋಡೋಣ ಸ್ನೇಹಿತರೆ, ಸುನಿಲ್ ಕುನುಗೋಳ್ ಅವರ ಈ ನಿರ್ಧಾರ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿಯ ಒಂದು ಡ್ಯಾಮೇಜನ್ನು ಮಾಡ್ಬೋದು, ಮುಂಬಲ್ಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾವ ರೀತಿಯ ಒಂದು ಸಾಧನೆಯನ್ನು ಮಾಡ್ಬೋದು, ಸುನಿಲ್ ಕುನುಗೋಳ್ ಅವರ ಈ ಒಂದು ದಿಢೀರ್ ನಿರ್ಧಾರದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಯಾವ ಮಟ್ಟದ ಹೊಡೆತ ಬೀಳ್ಬೋದು, ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ವಿಡಿಯೋ. ಈ ಸುನಿಲ್ ಕುನುಗೋಳ್ ಅವರ ನಿರ್ಧಾರದ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ.